ನಮಸ್ತೆ ಬಂಧುಗಳೇ, HNC ಲೈವ್ಗೆ ಸ್ವಾಗತ. ದಯಮಾಡಿ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಂಧುಗಳೇ, ಕಾರ್ಗಿಲ್ ಯುದ್ಧ ಆಗಿ ಅದನ್ನು ಗೆದ್ದು 25 ಸಂವತ್ಸರಗಳು ಕಳೆದವು. ಜೀವನ ಏನು, ಜೀವನದ ಸಾರ್ಥಕತೆ ಏನು, ಜೀವನದ ಪರಿಪೂರ್ಣತೆ ಏನು, ಯಾಕೆ ನಾವು ಬದುಕಬೇಕು, ಇದು ನಮ್ಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ, ಇಲ್ಲ ಕಾರ್ಗಿಲ್ ಬಗ್ಗೆ ಯಾವುದಾದ್ರು ಒಂದು ಪುಸ್ತಕ ಓದಬೇಕು. ಅಷ್ಟು ಸಮಯ ಇಲ್ಲ ಅಂತೇಳಿದರೆ ಕಾರ್ಗಿಲಲ್ಲಿ ನೂರಾರು ಜನ ಪ್ರಾಣ ಕೊಟ್ಟರಲ್ಲ ದೇಶಕ್ಕೋಸ್ಕರ, ಸುಮಾರು 527 ಜನ ಪ್ರಾಣಾರ್ಪಣೆ ಮಾಡಿದ್ರು ರೀ. ಎಲ್ಲ ಹೆಂಗು ಯುವಕರುಗಳು, ತರುಣರು ಪ್ರಾಣಾರ್ಪಣೆ ಮಾಡಿದ್ರು. ಅವ್ರು ಯಾರಾದರೂ ಒಬ್ಬರ ಸ್ಟೋರಿ ಓದಿದರೆ ಸಾಕು, ನಾವು ಯಾಕೆ ಬದುಕಬೇಕು, ಹೇಗೆ ಬದುಕಬೇಕು ಅಂತೇಳಿ ನಮಗೊಂದು ಗುರಿ ಸಿಕ್ಬಿಡುತ್ತೆ. 4 ಜನಕ್ಕೆ ಪರಮವೀರ ಚಕ್ರ ಸಿಕ್ತು. ಅದರಲ್ಲಿ ಇಬ್ಬರು ಜೀವಂತವಾಗಿ ಮತ್ತು ಇನ್ನಿಬ್ಬರಿಗೆ ಮರಣೋತ್ತರವಾಗಿ. ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಮತ್ತು ರೈಫಲ್ ಮ್ಯಾನ್ ಸಂಜಯ್ ಕುಮಾರ್ ಅವರಿಗೆ ಜೀವಂತವಾಗೇ ಸಿಕ್ತು. ಭಾಳ ಕಡಿಮೆ ಜೀವಂತವಾಗಿ ಪರಮವೀರ ಚಕ್ರ ಸಿಗ್ತಕ್ಕಂಥದ್ದು. ಅಂಥದ್ರಲ್ಲಿ ಇಬ್ಬರಿಗೆ ಸಿಕ್ತು. ಇನ್ನಿಬ್ಬರಿಗೆ ಲೆಫ್ಟಿನೆಂಟ್ ಮನೋಜ್ ಕುಮಾರ್ ಪಾಂಡೆ ಮತ್ತು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ, ಇವರಿಬ್ಬರಿಗೆ ಮರಣೋತ್ತರ ಸಿಕ್ತು. ಎಂತೆಂಥ ಸಾಹಸಿ ಹೋರಾಟ ರೀ. ಸೌರಭ್ ಕಾಲಿಯಾ, ಅನುಜ್ ನಯ್ಯರ್, ಪದ್ಮಶಾಲಿ ಆಚಾರ್ಯ, ವಿಜಯಂತ್ ತಾಪರ್, ಅಬ್ಬಬ್ಬಬ್ಬಬ್ಬಬ್ಬ, ಒಬ್ಬೊಬ್ಬರ ಬಲಿದಾನದ ಕಥೆಗಳು ರೋಮಾಂಚಕ ಆಗ್ಬಿಡುತ್ತೆ. 4 ಬಾರಿ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದೆ. 4 ಬಾರಿ ಮೋಸದಿಂದ ಬಂದಿರೋದ್ರಿ. ಎದುರುಗಡೆ ಬಂದು ನೇರವಾಗಿ ಯುದ್ಧ ಮಾಡ್ತಕ್ಕಂಥ ಯೋಗ್ಯತೆಯೇ ಇಲ್ಲ. ಆದರೆ ಈ ಬಾರಿ ಅಂತೂ ನೋಡಿ, ಮೇನಲ್ಲೇ ವಾತಾವರಣ ಶುರುವಾಯ್ತಲ್ಲ, ಸುಮಾರು 25 ದಿವಸಗಳ ಕಾಲ ಅವ್ರು ಬಂದಿರತಕ್ಕಂಥವ್ರು ಸೈನ್ಯ ಅಂತಲೇ ಗೊತ್ತಾಗಲಿಲ್ಲ ಯಾರಿಗೂ. ಭಾರತೀಯರಿಗೆ ಯಾರೋ ಭಯೋತ್ಪಾದಕರ ವೇಷದಲ್ಲಿ ಬಂದಿದ್ದರು, ಯಾರೋ ಭಯೋತ್ಪಾದಕರು ಬಂದು ಇನ್ಫಿಲ್ಟ್ರೇಷನ್ ಮಾಡ್ತಾ ಇದ್ದಾರೆ, ಇದೇ ಒಂದು ಚಿಂತನೆ ಒಳಗಡೆ ಇದ್ದಿದ್ದು. ನೋಡಿ, ಆ ಸೌರಭ್ ಕಾಲಿಯಾ ಅವ್ರಿಗೆ ವಿಷಯನೇ ಗೊತ್ತಿರಲಿಲ್ಲ ಯಾರೋ ಬಂದಿದ್ದಾರೆ ಅಂತೇಳಿ, ಯಾವ ಇಂಟೆಲಿಜೆನ್ಸ್ ರಿಪೋರ್ಟು ಸಿಕ್ಕಿರಲಿಲ್ಲ. ಆ ಗುಡ್ಡನ ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಹೋದರು, ಮಂಜೆಲ್ಲ ಕರಗಿದೆಯಾ ಅಂತೇಳಿ. ಇನ್ನು 5 ಜನ ಜೊತೆಗೆ ಇನ್ಸ್ಪೆಕ್ಷನ್ಗೆ ಮೇಲ್ಗಡೆ ಹೋದಾಗ ಮೇಲ್ಗಡೆ ಕೂತಿದ್ರು ಆಗಲೇ ಕಾಯ್ಕೊಂಡು. ಇವರಿಗೆ ಅನುಮಾನನೂ ಇರಲಿಲ್ಲ ಶತ್ರುಗಳು ಬಂದಿದ್ದಾರೆ ಅಂತೇಳಿ. ಆದ್ರೂ ಅವ್ರ ಮೇಲೆ ಅಟ್ಯಾಕ್ಗಳಾದಾಗ, ಇಬ್ರಿಗೂ ಗುಂಡಾಟಗಳಾದಾಗ ಹಲವಾರು ಸುತ್ತಾದ್ಮೇಲೆ ಇವ್ರ ಹತ್ರ ಗುಂಡುಗಳೇ ಮುಗಿದೋದ್ವು. ಇಡೀ ಆ ಪಾಕಿಸ್ತಾನದ ಏನು ಪಾಪಿಗಳು ಕಾಯ್ತಾಯಿದ್ರು, ಸುತ್ತುವರೆದು ಇವರನ್ನು ಎತ್ಕೊಂಡು ಹೋಗಿ 22 ದಿವಸಗಳ ಕಾಲ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು ಅಂತ ಹೇಳಿದ್ರೆ, ಆ ಸೌರಭ್ ಕೊಹ್ಲಿಯರ ಕತೆ ಓದಬೇಕು.
ಕಣ್ಣುಗಳನ್ನ ಕಿತ್ತರು, ಕೈ ಕತ್ತರಿಸಿದ್ರು, ಮರ್ಮಾಂಗ ಕತ್ತರಿಸಿದ್ರು, ಕಾಲು ಕತ್ತರಿಸಿದ್ರು. 22 ದಿವಸ ಆದಮೇಲೆ ಅವರ ದೇಹಗಳನ್ನು ಭಾರತಕ್ಕೆ ಹಸ್ತಾಂತರಿಸಿದಾಗ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇರಲಿಲ್ಲ, ಅಷ್ಟು ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ರು. ಸಂದೀಪ್ ಉನ್ನಿಕೃಷ್ಣ ಅವ್ರ ತಂದೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾಯಿದ್ರು, ಇದನ್ನು ನನ್ನ ಕಾರ್ಯಕ್ರಮದಲ್ಲಿದ್ದೆ, ಕೇಳಲಿಕ್ಕೆ ಆಗಲಿಲ್ಲ ರೀ, ಕಣ್ಣಲ್ಲಿ ಒಂದೇ ಸಮ ನೀರು ಕಿತ್ಕೊಂಡು ಹೋಗ್ತಾಯಿತ್ತು. ಇನ್ನು 20 ವರ್ಷದ ಮನೋಜ್ ಕುಮಾರ್ ಪಾಂಡೆ ಅವ್ರಿಗೆ ಯುದ್ಧಕ್ಕೆ ಮುಂಚೆ ಅವ್ರು ಸೈನ್ಯ ಸೇರಿದಾಗ ಒಂದು ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನೀನೇನಕ್ಕೆ ಸೈನ್ಯ ಸೇರ್ತೀಯ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ದು, ನಾನು ಪರಮವೀರ ಚಕ್ರ ತಗೋಬೇಕು ಅಂತ ನನಗೆ ಭಾಳ ಆಸೆ ಇದೆ, ನೀವು ಬಿಟ್ಬಿಟ್ಟು ಬೇರೆ ಇನ್ಯಾರೂ ಕೊಡಲ್ಲ, ಅಂದರೆ ಸೈನ್ಯ ಬಿಟ್ಬಿಟ್ಟು ಬೇರೆ ಯಾರೂ ಕೊಡಲ್ಲ, ಅದಕ್ಕೋಸ್ಕರ ಸೈನ್ಯಕ್ಕೆ ಸೇರ್ತಿದ್ದೀನಿ ಅಂತೇಳಿ. ನೋಡಿ ಎಂಥ ಉದಾತ್ತ ಚಿಂತನೆ ಅಂತ ಹೇಳಿದ್ರೆ, ಪರಮವೀರ ಚಕ್ರ ಕೊಡ್ತಕ್ಕಂಥದ್ದು ಅತಿ ದೊಡ್ಡ ಹೋರಾಟ ಮಾಡಿ ಆಲ್ಮೋಸ್ಟು 99% ಪ್ರಾಣಾರ್ಪಣೆ ಮಾಡಿದವರಿಗೆ ಸಿಗ್ತಕ್ಕಂಥದ್ದು. ಇಲ್ಲಿವರೆಗೂ 3-4 ಜನಕ್ಕಷ್ಟೇ ಜೀವಂತವಾಗಿ ಸಿಕ್ಕಿರ್ತಕ್ಕಂಥದ್ದು. ಅದರ ಅರ್ಥ ಮನೋಜ್ ಕುಮಾರ್ ಪಾಂಡೆ ಸೈನ್ಯ ಸೇರ್ಬೇಕಾದ್ರೆ ತೀರ್ಮಾನ ಮಾಡಿದ್ರು, ತನ್ನ ದೇಶಕ್ಕೋಸ್ಕರ, ತನ್ನ ತಾಯ್ನಾಡಿಗೋಸ್ಕರ ತನ್ನ ಪ್ರಾಣವನ್ನು ಸಮರ್ಪಣೆ ಮಾಡ್ತೀನಿ ಅಂತೇಳಿ. ವಯಸ್ಸೆಷ್ಟು? 20 ವರ್ಷ. ಅದು ಅವರು ದೊಡ್ಡ ಹೋರಾಟ ಮಾಡಿ ಗುಂಡುಗಳನ್ನ ತಿಂದು ಹಣೆಗೆ ಗುಂಡು ಬಿದ್ದಿರುತ್ತೆ, ಆಗ್ಲೂ ಕೂಡ ಹೇಳ್ತಾ ಇರ್ತಾರೆ, ಪಕಡೋ ಪಕಡೋ ಇಸ್ಕೋ, ಚೋಡ ಮತ್ ಚೋಡ ಮತ್ ಅಂತ ಹೇಳಿ ಪಾಕಿಸ್ತಾನದ ಸೈನಿಕರು ಓಡೋಗ್ಬೇಕಾರೆ ಅಷ್ಟು ಉಗ್ರವಾಗಿ ಕಾದಾಡಿ ಅವರ ಬಲಿದಾನ ಆದಮೇಲೆ ಅವರ ಪಾರ್ಥಿವ ಶರೀರ ಅವ್ರ ಮನೆಗೆ ಬರುತ್ತೆ. ಅವ್ರ ತಾಯಿ ಎಷ್ಟೇ ಧೈರ್ಯವಾಗಿದ್ರು ಗೋಳಾಡ್ಕೊಂಡು ಮಾತು ಹೇಳ್ತಾಳೆ, ದೇಶಕ್ಕೋಸ್ಕರ ಪ್ರಾಣ ಅರ್ಪಣೆ ಮಾಡಿದ್ಯಪ್ಪ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ, ಆದರೆ ಸಾಯೋ ವಯಸ್ಸಿನ ಮಗನೇ ಇದು. ಅದಾದಮೇಲೆ ಒಂದು ಮಾತು ಹೇಳ್ತಾರೆ ಅವ್ರ ತಾಯಿ, ಇಲ್ಲಿವರೆಗೂ ನೀನು ನನ್ನ ಮಗ ಆಗಿದೆ, ಇವತ್ತು ದೇಶದ ಮಗ ಅಂತ. ಅಷ್ಟು ಘನಘೋರವಾದ ಯುದ್ಧ ನಡೀತಾ ಇದೆ. ನಮ್ಮಲ್ಲೇ ಕೆಲವರು ಪಾಪಿಗಳು ಅದನ್ನು ಯುದ್ಧ ಅಲ್ಲ, ಅದು ಯುದ್ಧದ ರೀತಿಯ ಸಿಚುಯೇಷನ್ ಅಷ್ಟೇ ಅಂತ ಹೇಳಿದ್ರು. ವಾರ್ ಲೈಕ್ ಸಿಚುಯೇಷನ್ ಅಂತೆ. ನಾಚಿಕೆ ಆಗಲ್ವ ಈ ದೇಶದ್ರೋಹಿಗಳಿಗೆ? ಅನುಜ್ಞೆಯವ್ರ ತಂದೆ, ಪಾಪ ಅವ್ರ ಮಗ ಅನುಜ್ಞೆಯವ್ರ ಬಲಿದಾನ ಆಗೋಯ್ತು ಯುದ್ಧದಲ್ಲಿ, ಚಿಕ್ಕ ವಯಸ್ಸಿನ ಹುಡುಗ. ಅವ್ರ ತಂದೆ ಹೇಳಿದ್ರು, ನನ್ನ ಮಗ ಪ್ರಾಣಾರ್ಪಣೆ ಮಾಡೋದು ಯುದ್ಧದಲ್ಲಿ, ವಾರ್ ಲೈಕ್ ಸಿಚುಯೇಷನಲ್ಲ ಅಂತ. ಎಷ್ಟು ನೋವಾಗಿರಬೇಕು ಆ ತಂದೆ ಮನಸ್ಸಿಗೆ. ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಆ ಸೈನಿಕರುಗಳು ಒಂದು ಪತ್ರ ಬರೀತಾರೆ ಅವ್ರ ಮನೆಗೆ, ಕಳಿಸಿರೋದಿಲ್ಲ, ಇಟ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಕಸ್ಮಾತ್ ವಾಪಸ್ ಬರದೇ ಇದ್ದರೆ ಅವರು ಆ ಮನೆಗೆ ಬರೀತಕ್ಕಂತಹ ಕೊನೆಯ ಪತ್ರ ಆಗಿರುತ್ತೆ. ಪದ್ಮಶಾಲಿ ಆಚಾರ್ಯ ಅವರು ಅವ್ರ ತಾಯಿಗೆ ಪತ್ರ ಬರೀತಾರೆ, ಅಮ್ಮ ನಿನಗೊಂದು ಮಾತು ಕೊಡು ನೀನು ನನಗೆ, ನನ್ನ ಪಾರ್ಥಿವ ಶರೀರ ಬಂದಾಗ ಕಣ್ಣಲ್ಲಿ ನೀರು ಹಾಕಲ್ಲ ಅಂತ ಮಾತು ಕೊಡು ಅಂತ ಹೇಳಿ. ಅದ್ರ ಜೊತೆನೇ ಬರೀತಾರೆ, ಈ ಕೃಷ್ಣ ಮಹಾಭಾರತದಲ್ಲಿ ಏನು ಹೇಳಿದ್ದ, ಸತ್ತರೆ ವೀರಸ್ವರ್ಗ, ಗೆದ್ದು ಬಂದರೆ ಇಡೀ ಜಗತ್ತನ್ನು ಆಳ್ತೀನಿ ಅಂತ ಹೇಳಿ, ಅದನ್ನು ಎಲ್ಲರಿಗೂ ಹೇಳಮ್ಮ, ಇವತ್ತು ಸತ್ತು ವೀರಸ್ವರ್ಗ ಸೇರಿದ್ದೀನಿ ಅಂತ. ವಿಜಯನ್ ತಾಪರ್ ಅವ್ರ ಮನೆಗೆ ಪತ್ರ ಬರೆದಿರ್ತಾರೆ. ನೀವು ಈ ಪತ್ರ ಓದೋ ಸಂದರ್ಭದಲ್ಲಿ ನಾನು ನಿಮ್ಮನ್ನು ತುಂಬ ಎತ್ತರದಿಂದ ಕೂತ್ಕೊಂಡು ನೋಡ್ತಾ ಇದ್ದೇನೆ, ಇಲ್ಲೆಲ್ಲ ಅಪ್ಸರಿಯರು ನನಗೆ ಸೇವೆ ಮಾಡ್ತಾ ಇದ್ದಾರೆ, ನಾನಿಲ್ಲ ಅಂತ ಹೆಮ್ಮೆ ಇರಲಿ, ಕಣ್ಣೀರು ಬೇಡ. ಇದೇ ಪತ್ರದಲ್ಲಿ ಮುಂದುವರಿತಾ ಬರೀತಾರವರು, ಪ್ರತಿಯೊಬ್ಬರು ಒಂದು ಸರಿನಾದರೂ ನಾವು ಯುದ್ಧ ಮಾಡಿದ್ವಲ್ಲಮ್ಮ, ಆ ಜಾಗಕ್ಕೆ ಬಂದ್ಬಿಟ್ಟು ಒಂದು ಸರಿ ನೋಡಲಿ, ಗೊತ್ತಾಗುತ್ತೆ ಸೈನಿಕರ ಕಷ್ಟ ಏನು ಅಂತ ಹೇಳಿ. ನಾನು ಎಲ್ಲ ಸ್ನೇಹಿತರುಗಳಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ವರ್ಷಕ್ಕೊಂದ್ಸರಿನಾದರೂ ಇಲ್ಲ ಜೀವನದಲ್ಲಿ ಒಂದು ಸರಿನಾದರೂ ಆ ಕಾರ್ಗಿಲ್ ಯುದ್ಧ ನಡೆದಂಥ ಜಾಗಕ್ಕೆ ಹೋಗಿ ಬನ್ನಿ. ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವ್ರ ಕತೆ ಬಾ ರೋಮಾಂಚನ ಆಗಿಬಿಡುತ್ತೆ ರೀ. ಟೈಗರ್ ಹಿಲ್ನ ಆಕ್ರಮಣ ಮಾಡ್ಕೊಳ್ಳೋಕ್ಕೆ ಹೊರಡ್ತಾರೆ. ತುಂಬ ದೊಡ್ಡ ಬೆಟ್ಟ ಅದು. ಏನಾಗಿತ್ತು ಕಾರ್ಗಿಲ್ ಸಿಚುಯೇಷನ್ ಏನಂತ ಹೇಳಿದ್ರೆ, ನಮ್ಮವರೆಲ್ಲ ಬೆಟ್ಟದ ಕೆಳಗಡೆಗಿದ್ರು, ಈ ಪಾಕಿಸ್ತಾನಿಗಳು ಭಯೋತ್ಪಾದಕದ ವೇಷ ಹಾಕೊಂಡ್ಬಂದ್ಬಿಟ್ಟು ಏನು ಬೆಟ್ಟದ ತುದಿಗಳಲ್ಲಿ ನಮ್ಮದೇ ಬಂಕರ್ಗಳಿತ್ತಲ್ಲ ಅವನ್ನೆಲ್ಲ ಆಕ್ರಮಣ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಇವರು ಬೆಟ್ಟವನ್ನು ಏರ್ಲಿಕ್ಕೆ ಶುರು ಮಾಡಿದ್ರೆ ಮೇಲ್ಗಡೆಯಿಂದ ಗುಂಡುಗಳನ್ನ ಉಳ್ಸೋದು, ಇಲ್ಲ ಮೇಲ್ಗಡೆಯಿಂದ ಗುಂಡು ಹೊಡಿಯೋದು. ಮೇಲ್ಗಡೆಯಿಂದ ಗುಂಡು ಹೊಡಿಯೋದು ಭಾಳ ಸುಲಭ, ಆದರೆ ಕೆಳಗಡೆಗೆ ಒಂದು ಆಹಾರದ್ದು ಮದ್ದುಗುಂಡುಗಳದ್ದು ಬ್ಯಾಗ್ ಹೊತ್ಕೊಂಡಿರಬೇಕು. ಯಾವ ಕಡೆಯಿಂದ ಗುಂಡು ಬೀಳುತ್ತೆ ಯಾವ ಕಡೆಯಿಂದ ಇರುತ್ತೆ ಅಂತ ಗೊತ್ತಾಗೋದಿಲ್ಲ. ಹತ್ತೋಗ್ಬೇಕಾದ್ರೆ ಮೇಲ್ಗಡೆಗೆ ವಿಸಿಬಿಲಿಟಿ ಜಾಸ್ತಿ ಇರುತ್ತೆ, ಕಣ್ಣಿಗೆ ಕಾಣ್ತಾ ಇರ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಮೇಲೆ ಹತ್ತು ಹೋಗಬೇಕು. ಅಂಥ ಸಿಚುವೇಷನಲ್ಲಿ ಏನಾಯಿತು, ಈ ಟೈಗರ್ ಹಿಲ್ನ ಆಕ್ರಮಣ ಮಾಡ್ಕೊಳ್ಳೋಕೆ ಹೋಗಬೇಕು. ಟೈಗರ್ ಹಿಲ್ ಪಕ್ಕ ಆ ಕಡೆ ಈ ಕಡೆಗೆ ಎರಡು ಮತ್ತೆ ಗುಡ್ಡಗಳು, ಒಂದು ಇಂಡಿಯಾ ಗೇಟು ಮತ್ತೊಂದು ಹೆಲ್ಮೆಟು. ಯೋಗೇಂದ್ರ ಸಿಂಗ್ ಯಾದವ್ ಅವರೇ ಲೀಡ್ ಮಾಡ್ತಾ ಇರ್ತಾರೆ ಅವರ ಸೈನಿಕರನ್ನ. ಒಂದು ಕ್ಲಿಫ್ ಇತ್ತು, ಆ ಕ್ಲಿಫ್ನ ಹತ್ತಲಿಕ್ಕಾಗಲ್ಲ, ಹತ್ತಿದ್ರೆ ಮತ್ತೆ ಮೇಲ್ಗಡೆಯಿಂದ ಕಾಣ್ತಾರೆ. ತಕ್ಷಣ ಏನು ಮಾಡಿದ್ರು, ಇವರೊಂದು ಹಗ್ಗ ಎಸೆದ್ಬಿಟ್ಟು ಹಗ್ಗ ಹತ್ಕೊಂಡು ಮೇಲ್ಗಡೆಗೆ ಹೋಗಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಮೇಲ್ಗಡೆಗೆ ಎಳ್ಕೊಳ್ಳೋಕೆ ಶುರು ಮಾಡಿದ್ರು. ಸುಮಾರು ಒಂದು 7 ಜನ ಮೇಲ್ಗಡೆಗೆ ಬಂದಿದ್ದರು. ಅಷ್ಟೊತ್ತಿಗೆ ಒಂದು ಗುಂಡು ಉಳಿದ್ಬಿಡ್ತು, ಒಂದು ಬಂಡೆ. ಆಗ ಪಾಕ್ ಸೈನಿಕರಿಗೆ ಇವರು ನಿಂತಿರೋದು ಗೊತ್ತಾಗೋಯ್ತು. ತಕ್ಷಣ ಅಲ್ಲಿಂದ ಫೈರಿಂಗ್ ಸ್ಟಾರ್ಟ್ ಮಾಡಿದ್ರು. ಈ 7 ಜನ, ಮಿಕ್ಕಿದನ್ನೆಲ್ಲ ಎತ್ತಲಿಕ್ಕೆ ಆಗಲೇ ಇಲ್ಲ. ಈ 7 ಜನ ತೆಳ್ಕೊಂಡು ತೆಳ್ಕೊಂಡು ಮೇಲ್ಗಡೆಗೆ ಹೋಗಿ ಏನು ಬಂಕರಲ್ಲಿ ಫೈಟ್ ಮಾಡ್ತಿದ್ದಲ್ಲ, ಇವರೇ ಫೈಟ್ ಮಾಡಿ ಸುಮಾರು ಅವರು ಅಲ್ಲೊಂದು 13-14 ಜನ ಇದ್ದರು. ಅವನ್ನೆಲ್ಲ ಹೊಡೆದಾಕ್ಸಿ ಅದ್ರ ಇಬ್ಬರು ಮಾತ್ರ ತಪ್ಪಿಸ್ಕೊಂಡು ಓಡೋದ್ರು. ಅಲ್ಲಿಗೆ ಇನ್ಫಾರ್ಮೇಷನ್ ಕೊಟ್ಟರು, ಇಲ್ಲಿ ಈ ಥರದಲ್ಲಿ ಬರ್ತಾ ಇದ್ದಾರೆ ಅಂತೇಳಿ. ಸುಮಾರು 100 ಜನ ಸೈನಿಕರು ಬಂದು ಅಟ್ಯಾಕ್ ಮಾಡಿಬಿಟ್ರು ರೀ. ಇವರು 7 ಜನ ಹೋರಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ. ಈ ಕಡೆ ತಿರುಗಿ ನೋಡ್ತಾರೆ ಯೋಗೇಂದ್ರ ಸಿಂಗ್ ಯಾದವ್, 6 ಜನನೂ ಸತ್ತು ಬಿದ್ದುಬಿಟ್ಟಿದ್ದಾರೆ. ಏಕಾಂಗಿಯಾಗಿ ಹೋರಾಟ ರೀ. ಮೈಯೊಳಗೆಲ್ಲ ಗುಂಡುಗಳು ಹೊಕ್ಕಿದೆ, ಆದರೆ ಹೋರಾಟ ಬಿಡಲಿಲ್ಲ. ಆ 10 ಜನದಲ್ಲಿ 8 ಜನನ ಸಾಯಿಸ್ಬಿಟ್ರು. ಇಬ್ಬರು ಓಡೋದ್ರು. ಓಡೋದ ಮೇಲೆ ಏನು ಮಾಡಿದ್ರು, ಮತ್ತೆ ಒಂದಷ್ಟು ಜನ ಸೈನಿಕರು ಕರ್ಕೊಂಡು ವಾಪಸ್ ಬರಬೇಕಾದ್ರೆ ಈ 6 ಜನ ಸತ್ತಿದ್ರಲ್ಲ, ಅವರ ಪಕ್ಕದಲ್ಲೇ ಹೆಣದ ರೀತಿಯಲ್ಲಿ ಮಲ್ಕೊಂಡ್ಬಿಟ್ರು. ಅಲ್ಲಿ ಬಂದು ನೋಡಿದ ಸೈನಿಕರಿಗೆ ಅನಿಸ್ತು ಎಲ್ಲರೂ ಸತ್ತೋಗಿದ್ದಾರೆ ಅಂತೇಳಿ. ಆದರೂ ಸುಮ್ಮನೆ ಬಿಡಲಿಲ್ಲ, ಪೂರ್ತಿ ಫೈರಿಂಗ್ ಮಾಡಿದ್ರು. ಅದ್ರ ಮೇಲೆ ಸುಮಾರು 15 ಗುಂಡುಗಳು ಹೊಕ್ಕಿದ್ವು ರೀ ಯೋಗೇಂದ್ರ ಸಿಂಗ್ ಯಾದವ್ಗೆ. ಉಸಿರು ಬಿಡಲಿಲ್ಲ, ತಡ್ಕೊಂಡು ಕೂತಿದ್ರು. ಯಾವಾಗ ಎಲ್ಲ ಸತ್ರು ಅಂತ ವಾಪಸ್ ಹೊರಡ್ಲಿಕ್ಕೆ ಶುರು ಮಾಡಿದ್ರು ಪಾಕಿಸ್ತಾನದ ಪಾಪಿಗಳು. ಆಗ ಎದ್ದು ಜೋಬಲ್ಲಿದ್ದಂತಹ ಗ್ರೆನೇಡ್ನ ತೆಗೆದು ಕಿತ್ತು ಎಸೆದ್ರು.
ಎಸ್ದಾಗ ಆ ಸ್ಫೋಟದಲ್ಲೆಲ್ಲ ಪಾಕಿಸ್ತಾನದ ಸೈನಿಕರು ಮರಣ ಆಯಿತು. ಒಬ್ಬರನ್ನ ಬಿಟ್ಬಿಟ್ಟು ಅವನು ಕಿರ್ಚ್ಕೊಳ್ಳೋಕೆ ಶುರು ಮಾಡ್ದ, ಇಡೀ ಭಾರತದ ಸೈನ್ಯ ಬಂದು ಅಟ್ಯಾಕ್ ಮಾಡ್ತಾ ಇದೆ ಅಂತೇಳಿ ಅಲ್ಲಿಂದ ಓಡೋದ್ರು. ಅದೃಷ್ಟವಶಾತ್ ಯೋಗೇಂದ್ರ ಸಿಂಗ್ ಯಾದವ್ ಬದುಕೊಳ್ಳಿದ್ರು. ಟೈಗರ್ ಹಿಲ್ ನಮ್ಮದಾಯಿತು. ಭಾರತದ ವಿಜಯ ಪತಾಕೆ ಟೈಗರ್ ಹಿಲ್ ಮೇಲೆ ನೆಡಲ್ಪಡ್ತು. ಇನ್ನು ವಿಕ್ರಮ್ ಬಾತ್ರಾ ಅವ್ರ ಕತೆ. ಅವರ ಸ್ನೇಹಿತ ಮೇಲ್ಗಡೆ ಗುಡ್ಡದ ತುದಿ ಒಳಗಡೆಗೆ ಕಾವಲು ಕಾಯ್ತಾ ಇರ್ತಾರೆ. ಪಾಕ್ ಸೈನಿಕರ ಅಟ್ಯಾಕ್ ಶುರುವಾಗುತ್ತೆ, ದೊಡ್ಡ ಮಟ್ಟದ ಅಟ್ಯಾಕ್ ಶುರುವಾಗುತ್ತೆ. ಇವ್ರು ತಕ್ಷಣ ಅಲ್ಲಿಗೆ ಹೋಗಿ ಅವ್ರ ಸ್ನೇಹಿತನ ಸೈಡಿಗೆ ತಳ್ತಾರೆ, ನೀನು ಹೋಗು ನೀನು ಹೋಗು ಅಂತೇಳಿ. ಅವ್ನು ಗಲಾಟೆ ಮಾಡ್ತಾನೆ, ನನ್ನ ಜಾಗ ಇದು, ನಾನು ಹೋರಾಟ ಮಾಡ್ತೀನಿ ಅಂದಾಗ, ಅಪ್ಪ ನಿನ್ನ ಹೆಂಡತಿ ಮಕ್ಕಳಿದ್ದಾರೆ, ನೀನು ಹೋಗು, ನಾನು ಕಾಲ್ದೆ ಆಡ್ತೀನಿ ಅಂತೇಳಿ. ಮೈ ತುಂಬ ಬುಲೆಟ್ಗಳು ಲೋಡಾಗ್ಬಿಡುತ್ತೆ ವಿಕ್ರಮ್ ಬಾತ್ರಾ ಅವ್ರಿಗೆ. ಒಬ್ಬರೇ ಹೋರಾಟ ಮಾಡಿ ಅದಾದಮೇಲೆ ಬೆಟಾಲಿಯನು ಇನ್ಸ್ಪೈರ್ ಆಗಿ ಮೇಲ್ಗಡೆಗೆ ಬಂದು ಆ ಇಡೀ ಗುಡ್ಡನ ಗೆಲ್ತಾರೆ. ಗುಡ್ಡನ ಗೆದ್ದು ವಾಪಸ್ ಬರಬೇಕಾದ್ರೆ ಆಗ ಲೈವ್ ಟೆಲಿಕಾಸ್ಟ್ ನಡೀತಾ ಇತ್ತು, ಯುದ್ಧದ್ದು ಟಿವಿಗಳಲ್ಲೆಲ್ಲ ಬರ್ತಿತ್ತು. ಆಗ ವಿಕ್ರಮ್ ಬಾತ್ರಾ ಕಿರ್ಚ್ಬಿಟ್ಟು ಹೇಳ್ತಾರೆ, ಏ ದಿಲ್ ಮಾಂಗೆ ಮೋರ್ ಅಂತೇಳಿ, ಅಂದರೆ ನನಗೆ ಇಷ್ಟಕ್ಕೆ ತೃಪ್ತಿಯಾಗಿಲ್ಲ, ಇನ್ನೂ ಬೇಕು ಅಂತ ಹೇಳಿ ಮುಂದಿನ ಗುಡ್ಡ ಆಕ್ರಮಣ ಮಾಡೋಕೆ ಹೋಗ್ತಾರೆ. ಆಕ್ರಮಣದಲ್ಲಿ ಬದುಕುಳಿಯಲ್ಲ ವಿಕ್ರಮ್ ಬಾತ್ರಾ. ವಿಜಯ ಪತಾಕೆ ಅಂತೂ ಹಾರತ್ತೆಲ್ಲನೂ ಆ ಗುಡ್ಡನೂ ಭಾರತ ವಶಪಡಿಸ್ಕೊಳ್ಳುತ್ತೆ. ಆದರೆ ಅವತ್ತು ಇಡೀ ತಂಡದಲ್ಲಿ ಯಾರಿಗೂ ಖುಷಿ ಇರಲಿಲ್ಲ. ವಿಕ್ರಮ್ ಬಾತ್ರನ ಕಳ್ಕೊಂಡ್ಬಿಟ್ಟಿದ್ವಿ. ಕೇವಲ ಒಬ್ಬೊಬ್ಬರೇ ಹೋರಾಟ ಅಲ್ಲ ರೀ, ಕೆಲವು ಮನೆಗಳಲ್ಲಿ ತಾತ, ಮಗ, ಮೊಮ್ಮಗ ಮೂರು ಜನ ಹೋರಾಟ ಮಾಡಿದರು, ಅಣ್ಣ ತಮ್ಮಂದಿರು ಹೋರಾಟ ಮಾಡಿದರು. ಅಮೋಲ್ ಕಾಲಿಯಾ ಮತ್ತು ಅಮನ್ ಕಾಲಿಯಾ. ಅಮೋಲ್ ಕಾಲಿಯಾಗೆ ಮದುವೆ ಫಿಕ್ಸ್ ಆಗಿರುತ್ತೆ, ಆದರೆ ನಾನು ಯುದ್ಧ ಮುಗಿಸ್ಕೊಂಬಂದು ಮದುವೆ ಆಗ್ತೀನಿ ಅಂತೇಳಿ ಹೇಳ್ಬಿಟ್ಟು ಹೋಗಿರ್ತಾರೆ. ಹೋರಾಡ್ತಾ ಹೋರಾಡ್ತಾ ಅವ್ರದ್ದು ಬಲಿದಾನ ಆಗುತ್ತೆ. ಹಸೆ ಮಣೆ ಏರಬೇಕಾಗಿದ್ದಂತಹ ಅಮೋಲ್ ಕಾಲಿಯಾ ಅವರ ಪಾರ್ಥಿವ ಶರೀರ ಮನೆಗೆ ಬರುತ್ತೆ. ಅವ್ರ ಅಣ್ಣಂಗೆ ಫೋನ್ ಹೋಗುತ್ತೆ, ನಿನ್ನ ತಮ್ಮ ತೀರೋಗಿದ್ದಾನೆ ಬಂದ್ಬಿಡಪ್ಪ ಅಂಥೇಳಿ. ಆಗ ಅವ್ರ ಸಹೋದರ ಅಮನ್ ಕಾಲಿಯಾ ಹೇಳ್ತಾರೆ, ನಾನು ಬರೋದಿಲ್ಲ, ಎಲ್ಲಿ ನನ್ನ ತಮ್ಮನ ಸಾವಾಯ್ತಲ್ಲ ಅದೇ ಜಾಗಕ್ಕೆ ನಾನು ಪೋಸ್ಟ್ ಮಾಡಿ ಆ ಜಾಗದಲ್ಲಿ ನನ್ನ ಪಾಕಿಗಳ ಬಲಿ ತಗೋಬೇಕು, ಬರೋದಿಲ್ಲ ಮನೆಗೆ ಅವರು. ಅದು ಆ ಯುದ್ಧ ಅಂತೇಳಿದ್ರೆ ಭಾರತೀಯರಿಗೆ ಎಂತಹ ಪರಿಸ್ಥಿತಿ ಒಳಗಡೆಗೆ, -10 -12 ಡಿಗ್ರಿ ಟೆಂಪ್ರೇಚರು, ಎಲ್ಲವೂ ಭಾರತೀಯರಿಗೆ ಪ್ರತಿಕೂಲವಾಗಿ ಇದ್ದಿದ್ದು. ಏನು ಟಾಪ್ ಪೋಸ್ಟ್ಗಳು, ಹೈ ಆಲ್ಟಿಟ್ಯೂಡ್ ಏರಿಯಾಗಳಿದ್ವು, ಅದೆಲ್ಲವನ್ನೂ ಕೂಡ ಪಾಕಿಸ್ತಾನ ಆಕ್ರಮಣ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಸುಮಾರು ತಿಂಗಳಾನುಗಟ್ಟಲೆಯಿಂದ ಮದ್ದುಗುಂಡುಗಳನ್ನ ಸ್ಟಾಕ್ ಇಟ್ಕೊಂಡಿದ್ರು, ಗ್ರೆನೇಡ್ಗಳನ್ನ ಸ್ಟಾಕ್ ಇಟ್ಕೊಂಡಿದ್ರು, ರಾಕೆಟ್ ಲಾಂಚರ್ಗಳನ್ನ ಸ್ಟಾಕ್ ಇಟ್ಕೊಂಡಿದ್ರು, ಫುಡ್ ಐಟಮ್ಗಳನ್ನ ಸ್ಟಾಕ್ ಇಟ್ಕೊಂಡಿದ್ರು. ಇದು ಒಂದು ದಿವಸ ಎರಡು ದಿವಸದಿಂದ ಅವ್ರು ಮಾಡಿದ್ದಲ್ಲ, ತಿಂಗಳಾನುಗಟ್ಟಲೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ಭಾರತೀಯರು ಕೆಳಗಡೆಯಿಂದ ಬ್ಯಾಗ್ ಹೊತ್ಕೊಂಡು ಹೋಗ್ಬೇಕಾಗಿತ್ತು ಊಟದ್ದು ಮತ್ತು ಮದ್ದುಗುಂಡುಗಳದ್ದು. ಯಾವ ಮಟ್ಟಿಗೆ ದೇಶ ಪ್ರೇಮ ಭಾರತೀಯರಿಗೆ ಅಂತ ಹೇಳಿದ್ರೆ, ಹೇಳ್ತಾ ಇದ್ರಂತೆ, ಬ್ಯಾಗಲ್ಲಿ ಊಟ ತಿಂಡಿ ಇಡಬೇಡಿ, ನಾವು ಊಟ ತಿಂಡಿ ಇಲ್ದಂಗೆ ಬದುಕ್ತೀವಿ, ಜಾಗ ವೇಸ್ಟ್ ಮಾಡಬೇಡಿ, ಅದರಲ್ಲಿ ಮದ್ದುಗುಂಡು ತುಂಬಿ ಅಂತ ಹೇಳಿ. ಇಂಥ ಪ್ರತಿಕೂಲ ಪರಿಸ್ಥಿತಿಲೂ ಜೀವದ ಹಂಗು ತೊರೆದು ಹೋರಾಟ ಮಾಡಿ ಪಾಪಿ ಪಾಕಿಸ್ತಾನವನ್ನು ಮಣಿಸಿ ಓಡಿಸಿದ್ರು. ಆವತ್ತು ನಮ್ಮ ಸೈನಿಕರ ಹತ್ರ ಇದ್ದಿದ್ದು ಶಸ್ತ್ರಾಸ್ತ್ರಗಳು ಅಷ್ಟೇ ರೀ, 30 ವರ್ಷ ಹಳೆದು, 1970ಸ್ದು.
ಪುಣ್ಯಕ್ಕೆ ಇವತ್ತು ಒಳ್ಳೆಯ ಸರ್ಕಾರ ಬಂದಿದೆ, ಸೈನಿಕರ ಪರವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ, ಎಲ್ಲ ಆಧುನಿಕ ಶಸ್ತ್ರಾಸ್ತ್ರಗಳು ಅಸ್ತ್ರಶಸ್ತ್ರಗಳು ಸಿಗ್ತಾ ಇದ್ದಾವೆ. ಅವತ್ತೇನೂ ಇರಲಿಲ್ಲ ಸೈನಿಕರಲ್ಲಿ. ಆದರೂ ಆ ಛಲ ಮತ್ತು ದೇಶಭಕ್ತಿ ಒಂದೇನೇ ಅವತ್ತು ದೇಶ ಕಾಪಾಡ್ತು. ಇವತ್ತು ನಾವು ಈ ವಿಜಯ ದಿವಸವನ್ನು ಸ್ಮರಣೆ ಮಾಡ್ಕೊತಾ ಇರ್ತಕ್ಕಂಥದ್ದು ಕೇವಲ ಕಾದಾಡಿ ಮಡಿದಂತಹ ಸೈನಿಕರಿಗೆ ಮಾತ್ರ ಅಲ್ಲ, ಕಾದಾಡಿದ ಹೋರಾಟ ಮಾಡಿದ ಎಲ್ಲ ಸೈನಿಕರಿಗೂ ಪ್ರಾಣದ ಹಂಗು ತೊರೆದು ನಮ್ಮನ್ನು ಕಾಪಾಡ್ತಾರಲ್ಲ, ಆ ಸೈನಿಕರ ಬಗ್ಗೆ ನಮಗೊಂದು ಕನಿಷ್ಠ ಪ್ರೀತಿ ಇರಬೇಕು ರೀ. ಯಾರಾದರೂ ಸೈನಿಕರು ಎದುರುಗಡೆ ಸಿಕ್ಕಿದಾಗ, ರೈಲ್ವೆ ಸ್ಟೇಷನಲ್ಲಿ ಸಿಗಲಿ, ಬಸ್ ಸ್ಟ್ಯಾಂಡಲ್ಲಿ ಸಿಗಲಿ, ಅವ್ರು ಸೈನಿಕರು ಅಂತ ಗೊತ್ತಾಗ್ತಿದ್ದಂಗೆನೇ ಒಂದು ನಮಸ್ಕಾರ ಹೇಳಿ ಅವ್ರಿಗೊಂದು ಗೌರವ ಸೂಚನೆ ಮಾಡಿ, ನಿಮ್ಮಿಂದ ನಾವಿಷ್ಟು ಸುಖವಾಗಿದ್ದೀವಿ ಅಂತ ಹೇಳಿದ್ರೆ, ಅಥವಾ ನಿಮ್ಮಿಂದ ನಾವು ಸುರಕ್ಷಿತವಾಗಿದ್ದೀವಿ ಅಂತ ಹೇಳಿದ್ರೆ ಅದೇನು ಖುಷಿಯಾಗುತ್ತೆ ಗೊತ್ತಾ? ನಿಮ್ಗೊಂದು ಅರ್ಧ ಗಂಟೆ ಟೈಮ್ ಇದ್ದರೆ ನೀವೇನು ಹೋರಾಟ ಮಾಡಿದ್ದೀರಿ ಅಂತ ಒಂದ್ಸರಿ ಕೇಳಿ ನೋಡಿ, ಇದೇನು ಖುಷಿಯಿಂದ ಹೇಳ್ತಾರೆ ಅಂತೇಳಿ. ಆ ಖುಷಿ ಏನು ಅಂತದ ಏನು ಫಸ್ಟ್ ಹ್ಯಾಂಡ್ ಅನುಭವ ನನಗಿದೆ. ನಮ್ಮ ತಂದೆ ಸೈನಿಕರಾಗಿದ್ದವರು, 71ರ ವಾರಲ್ಲಿ ಪಾಕಿಸ್ತಾನ ಮೇಲೆ ಹೋರಾಟ ಮಾಡಿದರು. ಇಷ್ಟು ನಾನು ಬಾಲ್ಯದಿಂದ ಅವ್ರ ಹತ್ರ ಕೇಳ್ಕೊಂಡು ಬರ್ತಾ ಇದ್ದೀನಿ, ಇವತ್ತು ಕೇಳಿ ಹೇಗೆ ನಡೆಯುತ್ತೆ ಯುದ್ಧ ಅಂತೇಳಿ, ಅದೇನು ಶಕ್ತಿ ಬಂದ್ಬಿಡುತ್ತೆ ಅವರಿಗೆ ಅಂತ. ಯಾವುದೋ ರೈಲ್ವೆ ಸ್ಟೇಷನ್ ಕ್ಯೂನಲ್ಲಿ ನಿಂತಿರ್ತೀರಿ, ಹಿಂದೆ ಸೈನಿಕರಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಮುಂದೆ ಬಿಟ್ಕೊಡಿ, ಅವ್ರು ಇನ್ನೇನು ಭಾಳ ಕೇಳೋದಿಲ್ಲ ನಮ್ಮ ಹತ್ರ. ಈ ಕನಿಷ್ಠವಾದ ಗೌರವವನ್ನೇ ಕೊಟ್ಟರೆ ಸಾಕು, ಅದು ನಾವು ನಮ್ಮ ದೇಶಕ್ಕೆ, ನಮ್ಮ ಸೈನಿಕರಿಗೆ ಮಾಡ್ತಿರ್ತಕ್ಕಂಥ ಸೇವೆ ಆಗುತ್ತೆ. ಇದು ನಿಜವಾದ ಕೃತಜ್ಞತೆ ಅಂತ ಹೇಳಿದ್ರೆ. ಈ ಭಾರತೀಯ ಸೈನ್ಯದ ಒಂದು ಶ್ರೇಷ್ಠ ಪರಂಪರೆ ಇದೆಯಲ್ಲ, ಅದೇನು ಯಾವ ಶ್ರೇಷ್ಠ ಪರಂಪರೆ ಅಂತ ಹೇಳಿದ್ರೆ, ಪಾಕಿಸ್ತಾನ 4 ಯುದ್ಧಕ್ಕೆ ಕಾಲು ಕೆರ್ಕೊಂಬಂದು 4ರಲ್ಲೂ ಸೋತೋಯ್ತು, ಹೆಡೆಮುರಿ ಕಟ್ಟಿ ಹೊಡೆದು ಕಳಿಸಿದ್ದೀವಿ ಅವರಿಗೆ. ಇಂತಹ ಶ್ರೇಷ್ಠ ಪರಂಪರೆಯನ್ನು ಜ್ಞಾಪಿಸ್ಕೊಂಡು ಆ ಬಲಿದಾದ ಹಿಂದೆ, ಆ ಹೋರಾಟದ ಹಿಂದೆ ಇರ್ತಕ್ಕಂತಹ ಆ ಒಂದು ಏನು ದೈವಿ ಗುಣ ಇದೆಯಲ್ಲ, ನನಗೆ ಪದಗಳು ಬರ್ತಾ ಇಲ್ಲ, ಯಾವ ಪದ ಬಳಸಬೇಕು ಅಂತೇಳಿ, ಅದನ್ನು ನಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡ್ರೆ ಭಾರತದಂಥ ಮಹಾನ್ ದೇಶ ಬೇರೆ ಯಾವುದಾಗೋಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ.